ಬೆಂಗಳೂರಿನಲ್ಲಿ ಮಹಿಳೆಯೋರ್ವಳ ಮನೆ ಮೇಲೆ ದಾಳಿಯಾಗಿದ್ದಂತ ಪ್ರಕರಣ ಇತ್ತಲ್ಲ, ಅದಕ್ಕೊಂದು ತಿರುವು ಸಿಕ್ಕಿದೆ. ಪತಿ ಜೊತೆ ಅಕ್ರಮ ಸಂಬಂಧ ಇದೆ ಅಂತೇಳಿ ಪತ್ನಿ ಹೀಗೆ ರಣಚಂಡಿ ಅವತಾರವನ್ನ ಎತ್ತಿದ್ಲು ಅನ್ನುವಂಥದ್ದು ಗೊತ್ತಾಗಿದೆ. ಪತಿ Sharan ಹಾಗೆ ಮಹಿಳೆ ಜೊತೆ ಅಕ್ರಮ ಸಂಬಂಧದ ಒಂದು ಪತಿ Sharan ಹಾಗೆ ಮಹಿಳೆ ಅವರಿಬ್ಬರು ನಡುವೆ ಅಕ್ರಮ ಸಂಬಂಧ ಅನ್ನುವಂಥದ್ದು ಆರೋಪ ಮಾಡಲಾಗಿದೆ. ಹೀಗಾಗಿ ಹಲ್ಲೆ ಮಾಡಿದ್ದಾಗಿ ಪತ್ನಿ ಸುಮಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. Kothanur ಬಳಿಯ ಬಿಳಿ ಶಿವಾಲೆ ಬಳಿ ಈ ತರನಾದಂತ ಒಂದು ದಾಳಿ ನಡೆದಿತ್ತು. ಇಬ್ಬರ ಅಕ್ರಮ ಸಂಬಂಧದ ಬಗ್ಗೆ ನನಗೆ ಮಾಹಿತಿ ಸಿಕ್ಕಿತ್ತು. ಕಳೆದ 3 ತಿಂಗಳ ಹಿಂದೆನೆ ನನಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಇತ್ತು. ಹಾಗಾಗಿ ಒಂದು ವಾರದ ಹಿಂದೆಯಿಂದನೂ ಕೂಡ ಇಬ್ಬರನ್ನು ನಾವು ಫಾಲೋ ಮಾಡಿದ್ವಿ. ಮಾಲ್ನ ಪಾರ್ಕಿಂಗ್ ನಲ್ಲಿ ಇಬ್ರು ಕುತ್ಕೊಂಡು ಚುಂಬಿಸ್ತಾ ಇದ್ರು. ಇದನ್ನ ವಿಡಿಯೋ ಕೂಡ ಮಾಡಿದ್ದೀನಿ ಅಂತೇಳಿ ಸಮಂತ ಹೇಳಿದ್ದಾರೆ. ಜೊತೆಗೆ ಐಷಾರಾಮಿ ಹೋಟೆಲ್ನಲ್ಲಿ ಇರುವಂತ ಸಾಕ್ಷ್ಯ ಕೂಡ ಇದೆ. ಆಕೆಗಾಗಿ ನನ್ನ ಪತಿ 1.5 ಕೋಟಿ ಹಣ ಖರ್ಚು ಮಾಡಿದಾರಂತೆ. ಮಹಿಳೆ ವಿರುದ್ಧ Sharan ಪತ್ನಿ ಹೀಗೆ ಸಾಲು ಸಾಲು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಮಹಿಳೆಯೋರ್ವರ ಮನೆ ಮೇಲೆ ಇದ್ದಕ್ಕಿದ್ದಂತೆ ಒಂದು ದಾಳಿಯಾಗಿತ್ತು. Kothanur ಬಳಿಯ ಬಿಳಿ ಶಿವಾಲೆ ಅನ್ನುವಂಥ ಕಡೆ ಒಂದು ಅಟ್ಯಾಕ್ ಆಗಿರುತ್ತೆ. ಅದಾದ ನಂತರ ಅಲ್ಲಿ ಯಾಕೆ ಹೀಗಾಯ್ತು, ಏನಾಯ್ತು ಅನ್ನುವಂಥ ವಿಚಾರ ಬಹಳ ಗೊಂದಲ ಹುಟ್ಟಿಸಿತ್ತು. ಬೇರೆ ಬೇರೆ ತರಣ ಅಂತ ಆರೋಪಗಳನ್ನ ಕೂಡ ಮಾಡಲಾಗಿತ್ತು. ಬಟ್ ಈಗ ವಿಚಾರ ಏನು ಅಂತ ಅಂದ್ರೆ, Sharan ಅನ್ನುವಂಥ ವ್ಯಕ್ತಿಯ ಜೊತೆ ಯಾರ ಮನೆ ಮೇಲೆ ಅಟ್ಯಾಕ್ ಆಯ್ತಲ್ಲ ಆ ಮನೆಯ ಮಹಿಳೆ ಅವರು ಸಂಬಂಧವನ್ನ ಹೊಂದಿದ್ರು ಅನ್ನುವಂಥದ್ದು ಆರೋಪ. ಹೀಗಾಗಿ ಶರಣ್ನ ಪತ್ನಿ ತಮ್ಮ ಬಂಧು ಮಿತ್ರರು ಜೊತೆಗೆ ಕೆಲ ಸ್ನೇಹಿತರು ಇವ್ರನ್ನೆಲ್ಲ ಕರ್ಕೊಂಡು ಬಂಧುಗಳು ಸ್ನೇಹಿತರ ಜೊತೆ ಎಲ್ಲ ಸೇರ್ಕೊಂಡು ಹೀಗೆ ಅಟ್ಯಾಕ್ ಮಾಡಿದ್ದಾರೆ ಅನ್ನುವಂಥದ್ದು ಆರೋಪ. ಬಹಳ ದೊಡ್ಡ ಪ್ರಮಾಣದಲ್ಲೇ ಅಟ್ಯಾಕ್ ಆಗಿದೆ. ಆಮೇಲೆ ನನ್ನ ಪತಿಯ ಜೊತೆಗೆ ಆಕೆ ಅಕ್ರಮ ಸಂಬಂಧವನ್ನ ಹೊಂದಿದ್ದಾಳೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಹತ್ರ ಸಾಕ್ಷ್ಯಗಳು ಕೂಡ ಇದೆ ಅನ್ನುವಂಥದ್ದನ್ನ ಈಗ Sharan ಪತ್ನಿ ಹೇಳ್ತಾ ಇದ್ದಾರೆ.
ಅವಳು ಮತ್ತು ನಮ್ಮ ಹಸ್ಬೆಂಡು ಲೀಲಾ ಪ್ಯಾಲೇಸಲ್ಲಿ ರೆಡ್ ಹ್ಯಾಂಡಾಗಿ ನನ್ನ ಕೈಲಿ ಸಿಕ್ಕಾಕೊಂಡ್ರು. ಮತ್ತು ಅವಳು ಸೇವ್ ಮಾಡೋಕ್ಕೆ ನಮ್ಮ ಹಸ್ಬೆಂಡ್ ಅವಳ ಮನೆಗೆ ಹೋದರು. ಸೊ ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ನ ಕರ್ಕೊಂಬರೋಕ್ಕೆ ಅವಳ ಮನೆ ಹತ್ರ ಹೋದ್ರಿ. ಆವಾಗ ಅವಳು ನನಗೆ ನಿನ್ನ ನನ್ನ ರೋಡಿಗೆ ಬಿಡ್ತೀನಿ, ನಾನು ಬಿಡಲ್ಲ ನಿನ್ನ ಏನೇ ಆದರೂ ಕೂಡ ಅಂತಂದು ನನ್ನ ಕತ್ತಿಸ್ಗೆ ಹಿಂಗೆ ತಳ್ಳೋದು. ಆವಾಗ ಗಲಾಟೆ ಶುರು ಆಯಿತು ಸರ್.
ಸೊ ನಿಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ,
ಮೇಡಮ್, ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ರು ಅಂತ ಹೇಳ್ತೀರ.
ಹಾಂ, ಪ್ರೂಫ್ ಇದೆ.
ಮನೆಯಲ್ಲಿರೋರ್ಗೆ, ಮನೆ ಒಳಗಡೆ ಇರೋರ್ಗೂ ಕೂಡ ಹಲ್ಲೆ ಮಾಡಿದ್ದಾರೆ, ಮತ್ತೆ ಅವ್ರ ಮೇಲೆ ಕೂಡ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಾರೆ.
ಹಾಂ, ಸಾಧ್ಯನೇ ಇಲ್ಲ ಸರ್. ಅವಳು ನಮ್ಮ ಕೈಗೆ ಸಿಕ್ಕೇ ಇಲ್ಲ. ಅವಳು ಒಳಗಡೆನೇ ಇದ್ಲು, ಬಾಗ್ಲೇ ತೆಗ್ದಿಲ್ಲ ಅವಳು. ಪೊಲೀಸವ್ರು ಬಂದಮೇಲೆ ಅವಳು ಬಾಗ್ಲು ತೆಗ್ದಿದ್ದು.
ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ರು ಅಂತ ಹೇಳಿದ್ರಿ, ಏನು ರೆಡ್ ಹ್ಯಾಂಡ್ ಆಗಿ ಅಂದ್ರೆ ಅವ್ರು ಏನ್ ಮಾಡ್ತಾ ಇದ್ರು ಅಂತ ಹೇಳಿ ಮೇಡಮ್?
ಹಾಂ, ಅವಳು ನಮ್ಮ ಹಸ್ಬೆಂಡ್ ಸ್ಮೂಚ್ ಮಾಡ್ತಾ ಬೇಸ್ಮೆಂಟ್ನಲ್ಲಿ ಸ್ಮೂಚ್ ಮಾಡ್ತಾ ಇರೋದು ವೀಡಿಯೋ ನಮ್ಮ ಹತ್ರ ಇದೆ. ಅದು ಏನೋ ಅವರು ಇದು ಮಾಡ್ತಾ ಇರೋದಲ್ಲಿ.
ಅಂದ್ರೆ ರಿಲೇಶನ್ಶಿಪ್ ಇದೆ ಅಂತ ನೀವು ನೀವು ಎಷ್ಟು ವರ್ಷದಿಂದ ಇದೆ ಅಂತ ಹೇಳಿ ಮೇಡಮ್?
ಹೌದು, ರಿಲೇಷನ್ಶಿಪ್ ಇದೆ ಅಂತ.
ಒಂದು 8 ನಮ್ಗೆ ಗೊತ್ತಾಗಿದ್ದು ಈಗ ಒಂದು 3-4 ಮಂತ್ಸಿಂದ, 6 ಮಂತ್ಸಿಂದ.
ನಿಮಗೆ ಗೊತ್ತಾದ? ಓಕೆ. ಇದನ್ನ ನೀವು ಕ್ವಶನ್ ಮಾಡ್ಲಿಲ್ವಾ? ಕಂಪ್ಲೇಂಟ್ ಏನು ಮಾಡ್ಲಿಲ್ವಾ ನಿಮ್ಮ ಗಂಡನ ಕೈಲಿ?
ಆವಾಗ ಮಾಡಿದ್ರಿ, ಅವ್ರೇನು ಆ್ಯಕ್ಷನ್ ಇದು ಮಾಡಿಲ್ಲ. ಸೊ ಅದಕ್ಕೆ ಇವಾಗ ಇನ್ನೂ ಮಾಡಿಲ್ಲ, ಏನೋ ದೊಡ್ಡವ್ರನ್ನ ಕೇಳಿಬಿಟ್ಟು ಮಾಡೋಣ ಅಂತ ಸುಮ್ಮನೆ ಅದೇ. ಇವಳು ಇಷ್ಟು ಇದು ಮಾಡಿದ್ಮೇಲೆ ನಾನು ಇವಾಗ ದೊಡ್ಡವ್ರ ಹತ್ರ ಮಾತಾಡ್ಬಿಟ್ಟು ಕಂಪ್ಲೇಂಟ್ ತೊಗೊಡ್ತೀನಿ. ಅವಳು ಮತ್ತು ನಮ್ಮ ಹಸ್ಬೆಂಡು ಲೀಲಾ ಪ್ಯಾಲೇಸಲ್ಲಿ ರೆಡ್ ಹ್ಯಾಂಡಾಗಿ ನನ್ನ ಕೈಲಿ ಸಿಕ್ಕಾಕೊಂಡ್ರು. ಮತ್ತು ಅವಳು.
ಸೊ ಇದು ಪತ್ನಿ ಹೇಳ್ತಾ ಇರುವಂತಹ ವಿಚಾರ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಹೇಳ್ತಾ ಇದ್ರಲ್ಲ, ಯಾವುದೋ ಮಾಲ್ಗೆ ಹೋಗಿದ್ರು, ಅಲ್ಲಿ ಬೇಸ್ಮೆಂಟ್ ಅಲ್ಲಿ ಕೂತು ಇಬ್ರು ಚುಂಬಿಸ್ತಾ ಇದ್ರು, ಆ ಫೋಟೋ ವಿಡಿಯೋ ನಮ್ಮ ಹತ್ರ ಇದೆ ಅಂತೇಳಿ. ನೋಡಿ, ಅದಕ್ಕೆ ಸಂಬಂಧಪಟ್ಟಾಗೆ ಕೆಲವು ವಿಡಿಯೋಗಳೆಲ್ಲ ಈಗ ಸಿಕ್ಕಿರುವಂಥದ್ದು ಕೂಡ. ಅಲ್ಲಿ ಒಬ್ರು ಮಹಿಳೆ ಜೊತೆಗೆ ಆಕೆ ಇರುವಂಥ ಮಂದಿ ಎಲ್ಲ ಹೀಗೆ ವಿಡಿಯೋ ಮಾಡ್ತಾ ಇದ್ದ ಹಾಗೆ ಮತ್ತೊಬ್ಳು ಯುವತಿಯಲ್ಲಿ ಓಡಾಡ್ತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ವಿ. ಆಕೆಯ ವಿರುದ್ಧನೇ ಈಗ ಈ ರೀತಿಯಾಗಿ ಆರೋಪವನ್ನ ಮಾಡಲಾಗ್ತಾ ಇದೆ. ನೋಡಿ, ಈ ಥರದ್ದೆಲ್ಲ ಬಹಳ ಫಾಲೋ ಮಾಡಿ ಕೆಲ ವಿಡಿಯೋಗಳು ಮತ್ತೊಂದು ಎಲ್ಲ ಇಟ್ಕೊಂಡಿದ್ದಾರೆ. ಹೇಳೋಷ್ಟು ಹೇಳಿದ್ದಾರೆ. ಯಾವಾಗ ಇದ್ಯಾಕೋ ಸರಿದಾರಿಗೆ ಬರ್ತಾ ಇಲ್ಲ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೆ ನೋಡಿ ಈ ರೀತಿಯಾದಂಥ ಅಟ್ಯಾಕ್ಗಳು ಕೂಡ ಆಗಿರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಈಗ ಅದು ಈ ನಿವಾಸ ಇದೆಯಲ್ಲ ಇಲ್ಲಿ Kothanur ಬಳಿ, Kothanur ದಿಣ್ಣೆ ಬಳಿ ಅಲ್ಲಿ ಆಗಿರುವಂಥ ಅಟ್ಯಾಕ್ ಅನ್ನ ಕೂಡ ನಾವಿಲ್ಲಿ ನೋಡ್ತಾ ಇದ್ದೀವಿ. ಮನೆಯಲ್ಲಿದ್ದಂಥ ವಾಹನಗಳು ಮತ್ತೊಂದು ಎಲ್ಲ ಪುಡಿ ಪುಡಿ ಆಗಿದಾವು ಕೂಡ. ಹಾಗಾದ್ರೆ ಆ ಯುವತಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಯಾರ ನಿವಾಸದ ಮೇಲೆ ಅಟ್ಯಾಕ್ ಆಯ್ತಲ್ಲ ಆ ಯುವತಿ ಏನ್ ಹೇಳ್ತಾ ಇದ್ದಾರೆ, ಅವ್ರು ಏನ್ ಹೇಳ್ತಾ ಇರೋದು ಅಂದ್ರೆ, Sharan ಹಾಗೂ ನಾನು ಸ್ನೇಹಿತರು, ನನ್ಗಾತ ಸ್ನೇಹಿತ. ಹಲ್ಲೆಗೊಳಗಾಗಿರುವಂತ ಮಹಿಳೆಯಿಂದ ಈಗ ಪ್ರತ್ಯಾರೋಪ ಮಾಡಲಾಗ್ತಾ ಇದೆ. ಶಾಪಿಂಗ್ ಮಾಲ್ನಲ್ಲಿ ಹೌದು ನಾವಿಬ್ರು ಭೇಟಿ ಆಗಿದ್ವಿ, ಸ್ನೇಹಿತನ ಜೊತೆ ಮಾಲ್ಗೆ ಹೋಗಿದ್ದಕ್ಕೆ ನನ್ನ ಮೇಲೆ ಹೀಗೆ ಅಟ್ಯಾಕ್ ಮಾಡಿದ್ದಾರೆ. ಫೆಬ್ರವರಿ 2ನೇ ತಾರೀಕಿನಂದು ಈ ರೀತಿಯಾದಂಥ ದಾಳಿ ಮಾಡೋದಕ್ಕೆಲ್ಲ ಕಾರಣ ಅಂತಂದ್ರೆ ನಾನು ನನ್ನ ಸ್ನೇಹಿತನ ಜೊತೆ ಮಾಲ್ಗೆ ಹೋದೆ ಅಂತ, ಅಂದ್ರೆ ಆ ವ್ಯಕ್ತಿ ಜೊತೆ, Sharan ಜೊತೆ. ಸಮಂತ ಹಾಗೆ ಇಬ್ರು ಬಂದು ದಾಳಿ ಮಾಡಿಬಿಟ್ಟಿದ್ದಾರೆ, ಮನೆ ಸುಟ್ಟಾಕೋದಾಗಿಯೂ ಕೂಡ ಬೆದರಿಕೆ ಹಾಕಿದ್ದಾರೆ ಅಂತಲೂ ಕೂಡ ಮಹಿಳೆ ಪ್ರತ್ಯಾರೋಪವನ್ನ ಮಾಡ್ತಾ ಇದ್ದಾರೆ. ನಾವು ಪ್ರತಿನಿಧಿ ಜಗದೀಶ್ ಆ ಯುವತಿ ಜೊತೆಗೆ ಮಾತನಾಡಿದ್ದಾರೆ, ಏನ್ ಹೇಳಿದ್ರೆ ಬನ್ನಿ ನೋಡೋಣ.
ಆ ಮಹಿಳೆ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ನಾನು ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಈಗಾಗಲೇ ನೀವು ಪೊಲೀಸ್ ಠಾಣೆಗೆ ಒಂದು ದೂರನ್ನು ನೀಡಿದ್ದೀರಾ. ನಿಮಗೆ ಪರಿಚಯ ಇರುವಂತಹ ವ್ಯಕ್ತಿ ಜೊತೆ ಮಾತಾಡಿದಾಗ ಈ ರೀತಿಯಾದಂತಹ ಒಂದು ಘಟನೆ ಆಗಿದೆ ಅಂತೇಳಿ, ನಿಜಕ್ಕೂ ಏನಾಯ್ತು ಮಾಲಲ್ಲಿ, ಅದಾದ್ಮೇಲೆ ನಂತರದಲ್ಲಿ ಏನಾಯ್ತು ನಿಮ್ಮ ಮನೆ ಹತ್ರ ಅಂತ?
ಸರ್, ನಾನು ಗ್ರಾಸರೀಸ್ ತೊಗೊಳೋದಕ್ಕೆ ಫೆಬ್ರವರಿ 2ನೇ ತಾರೀಕು ಗ್ರಾಸರೀಸ್ ತೊಗೊಳೋಕ್ಕೆ ಇಲ್ಲಿ ಭಾರತಿ ಮಾಲ್ಗೆ ಹೋಗಿದ್ದೆ ಸರ್. ಅಲ್ಲಿ ಪಾರ್ಕಿಂಗ್ ಲಾಟಲ್ಲಿ ಅನ್ಫಾರ್ಚುನೇಟಾಗಿ ಇವರು ಶರಣವ್ರು ಸಿಕ್ಕಿದ್ರು. ಸಿಕ್ಕಿದಾಗ 2 ನಿಮಿಷ ನಿಂತ್ಕೊಂಡು ಮಾತಾಡಿದ್ರು, ಹೇಗಿದೆ ಏನು ಅಷ್ಟು ಮಾತಾಡ್ಕೊಂಡು ಹೋಗಿದ್ದಕ್ಕೆ ಅವರ ಮನೆಯವರು ಮಿಸ್ಸಸ್ ಅವ್ರನ್ನ ನೋಡಿ ರಾತ್ರೋರಾತ್ರಿನೇ ಬಂದು ಅವ್ರ ಮನೆಯವ್ರನ್ನ ಕರ್ಕೊಂಬಂದು ಏಕಾಏಕಿ ಮನೆಗೆ ನುಗ್ಗಿ ಗೂಂಡಾಗಿರಿ ಮಾಡಿ ಹೊಡೆದು ಮಾಡಿ ನಮ್ಮನ್ನೆಲ್ಲ ಹರಸ್ ಮಾಡಿದ್ದಾರೆ ಸರ್. ಇಲ್ಲಿ ಪ್ರಾಣ ಬೆದರಿಕೆ ಬೇರೆ ಹಾಕ್ಬಿಟ್ಟು ಹೋಗಿದ್ದಾರೆ, ಬಿಡಲ್ಲ ನಿಮ್ಮನ್ನ ಮನೆಯಿಂದ ಆಚೆ ಒಬ್ರು ಹೋಗೋದಕ್ಕೆ ಬಿಡಲ್ಲ, ಹೀಗೆ ಹಾಗೆ ಅಂತ ಹೇಳ ಪ್ರಾಣ. ಇದು ಆ್ಯಕ್ಚುಲಿ ಎರಡನೇ ಸಲ ಸರ್ ನಡೀತಾ ಇರೋದು. ಮುಂಚೆ ಒಂದ್ಸಲ ಬಂದು ಹೀಗೆ ಗಲಾಟೆ ಮಾಡಿದ್ರು, ಸ್ಟೇಷನ್ ಮೂಲಕ ಕರ್ಸ್ಬಿಟ್ಟು ಸುಮ್ಮನೆ ಒಂದು ಮಾತುಕತೆ ಮಾಡಿ ಕಳಿಸಿದ್ರು. ಆಮೇಲೆ ಆಯಿತು ಇದೆಲ್ಲ ಸುಮ್ಮನೆ ಇದು ಆಗಿದೆ, ನಾ ಯಾಕಿನ್ನ ಇದು ದೊಡ್ಡದು ಮಾಡಬೇಕು, ಏನೂ ಆಗಿಲ್ಲ ಅಂದ್ಕೊಂಡು ನಾನು ಸುಮ್ಮನೆ ಆಗೋದೆ. ಬಟ್ ಮೊನ್ನೆ ಬಂದ್ಬಿಟ್ಟು ಜಾಸ್ತಿ ಗಲಾಟೆ ಮಾಡಿ ಬೆದರಿಕೆ ಹಾಕಿ ಹೋಗಿದ್ದಾರೆ, ಹೊಡೆದಿದ್ದಾರೆ ನಮ್ಮನ್ನು.
ಅಂತ ಕೋಪ ಯಾಕೆ ಅಂತ ಹೇಳಿ ಮೇಡಮ್, ನಿಮ್ಮ ಮೇಲೆ ಈ ರೀತಿ ಟಾರ್ಗೆಟ್ ಮಾಡಿ ಈ ಥರ ಹಿಂಗೆ ಗಲಾಟೆ ಮಾಡೋದು, ಹೊಡೆದಾಕೋದು ಏನಕ್ಕೆ ಅಂತ ಹೇಳಿ
ಸರ್ ಅವ್ರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಸರ್.
ಏನಂತ?
ಅವ್ರ ಹಸ್ಬೆಂಡ್ ಜೊತೆ ನನಗೂ ಸಂಬಂಧ ಇದೆ ಅಂತ ಹೇಳಿ ಅವರು ಅಪವಾದ ಇದು ಮಾಡ್ತಿದ್ದಾರೆ, ಅಲಿಗೇಷನ್ ಹಾಕಿದ್ದಾರೆ. ಆಮೇಲೆ ಇನ್ನೊಂದೇನೆಂದರೆ ಗೊತ್ತಿಲ್ಲ ಸರ್, ಬೇರೆ ಏನು ದ್ವೇಷ ಇದೆ, ಬೇರೆ ಏನು ಅವರ ಫ್ಯಾಮಿಲಿ ಮ್ಯಾಟರ್ ಏನಿದೆ ಅಂತ ನನಗೆ ಡೀಟೇಲಾಗಿ ಏನೂ ಗೊತ್ತಿಲ್ಲ ಸರ್ ನನಗೆ.
ಈ Sharan ಅವ್ರು ಯಾರು, ನಿಮ್ಗೆ ಹೇಗೆ ಪರಿಚಯ ಆಯಿತು, ಅವ್ರಿಗೂ ನಿಮ್ಗೆ ಏನು ಫ್ರೆಂಡ್ಶಿಪ್ ಅಂತ ಹೇಳಿ?
ಸರ್ ನಾನು ಮನೆ ಕಟ್ಟಬೇಕಾದ್ರೆ ಅವರು ಮೆಟೀರಿಯಲ್ ಸಪ್ಲೈ ಮಾಡಿದ್ರು. ಅವರು ಬಂದು ಕ್ರಷರು, ಜಲ್ಲಿ, ಬ್ಲಾಕ್ಸ್ ಎಲ್ಲ ಕೊಟ್ಟರು. ಅವ್ರದ್ದು ಪ್ರೊಡಕ್ಷನ್ ಫ್ಯಾಕ್ಟ್ರಿ ಇದೆ, ಅವ್ರ ಫ್ಯಾಕ್ಟ್ರಿಯಿಂದ ನಾನು ಬೈ ಮಾಡಿದೆ. ಆವಾಗ ಅಲ್ಲಿ ನಂಗೆ ಪರಿಚಯ ಆದರು. ನಾನು ಫೋನ್ ಮಾಡಿ ಕರೆಸ್ದೆ, Sharan ಅವ್ರನ್ನ ಫೋನ್ ಮಾಡಿದೆ, ಬೇಗ ಬನ್ನಿ ಭಯ ಆಗ್ತಿದೆ, ಇಲ್ಲಿ ಯಾರೋ ನಿಮ್ಮ ಮನೆಯವರೆಲ್ಲ ಬಂದು ಗಲಾಟೆ ಮಾಡ್ತಿದ್ದಾರೆ ಅಂತ. ಬಂದು 15 ನಿಮಿಷ 20 ನಿಮಿಷ ಆದಮೇಲೆ ಬಂದಿದ್ದಾರೆ. ಬಂದು ಅವರು ತಡೆಯೋಕ್ಕೆ ಸ್ಟಾರ್ಟ್ ಇದು ಮಾಡಿದ್ರು.
ಇದಿಷ್ಟು ಕೂಡ ಮಹಿಳೆಯ ಮಾತು. ಈಗಾಗಲೇ ಆಗಿರುವಂತಹ ಘಟನೆಯಿಂದಾಗಿ ಯಾವುದೇ ರೀತಿಯಾದಂತಹ ನನಗೂ ಅವ್ರಿಗೂ ಕೇವಲ ಫ್ರೆಂಡ್ಶಿಪ್ ಅಷ್ಟೇ ಇದ್ದಿದ್ದು, ಅದನ್ನು ಹೊರತುಪಡಿಸಿ ಯಾವುದೇ ರೀತಿಯಾದಂಥ ಒಂದು ಸಂಬಂಧ ಇರಲಿಲ್ಲ. ಆದರೆ ಅವರ ಕುಟುಂಬಸ್ಥರು ಮಾಡಿರುವಂಥ ಒಂದು ಘಟನೆ ಏನಿದೆ ಅದು ನನಗೆ ಆತಂಕವನ್ನು ಉಂಟು ಮಾಡಿದೆ. ಜೊತೆಗೆ ಈಗಾಗಲೇ ಈ ಘಟನೆ ಸಂಬಂಧ ನಾನು ಪೊಲೀಸ್ ಠಾಣೆಗೆ ದೂರು ನೀಡಿದ್ದೇನೆ. ಜೊತೆಗೆ ನನಗೆ ಸೆಕ್ಯೂರಿಟಿ ಕೂಡ ಬೇಕು ಅನ್ನುವಂತಹ ಮಾತುಗಳನ್ನು ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಜಗದೀಶ್, TV9 Bengaluru.